ಸರ್ವ ಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣ ನಮಸ್ತುತೆ. ನವರಾತ್ರಿಯ ಆರನೆಯ ದಿನ ನಾವು ಜಗನ್ಮಾತೆಯ ಆರನೆಯ ಒಂದು ಅವತಾರವನ್ನು ನೋಡಿದಾಗ ಕಾತ್ಯಾಯನಿ ಮಹಾದೇವಿಯನ್ನು ನಾವು ಚರಿತ್ರೆಯನ್ನು ಇವತ್ತಿನ ದಿವಸ ಶ್ರವಣವನ್ನು ಮಾಡೋಣ. ಜಗನ್ಮಾತೆ ನವರಾತ್ರಿಯಲ್ಲಿ 9 ಅವತಾರಗಳನ್ನು ಶ್ರವಣವನ್ನು ಮಾಡ್ತೀವಿ. ಅದರೊಳಗೆ ಬಹಳ ಶ್ರೇಷ್ಠವಾದಂಥದ್ದು ಇವತ್ತಿನ ಆ ದುರ್ಗಾದೇವಿಯು ತನ್ನ ಒಂದು ವಿಶೇಷವಾದಂಥ ರೂಪವನ್ನು ಎಲ್ಲ ಜೀವಿಗಳಿಗೆ ತಾನು ಶಕ್ತಿಯನ್ನು, ಬೆಳಕವನ್ನು, ಜ್ಞಾನವನ್ನು ಎಲ್ಲ ಜೀವಿಗಳಿಗೆ ಬಿತ್ತರಿಸ್ತಾ ಇದ್ದಾಳೆ. ಅಂದರೆ ತನ್ನಲ್ಲಿರುವಂಥ ಶಕ್ತಿಯಿಂದ ಎಲ್ಲ ಚರಾಚರ ಜೀವಿಗಳು ಚೈತನ್ಯವನ್ನು ಪಡೆದುಕೊಳ್ತಾ ಇದ್ದಾವೆ. ಯಾಕಂದರೆ ಜಗನ್ಮಾತೆಯೇ ತನ್ನ ಒಂದು ಶಕ್ತಿಯನ್ನು ಮೊದಲಿಗೆ ಸೂರ್ಯನಾರಾಯಣ ಮೂಲಕ ಎಲ್ಲ ಜೀವಿಗಳಿಗೆ ಬಿತ್ತರಿಸ್ತಾ ಇದ್ದಾಳೆ. ಅಂತ ಅತ್ಯಮೂಲ್ಯವಾದಂತಹ ನಿರಾಕಾರ ಸ್ವರೂಪಿಣಿಯಾದಂತಹ ಜಗನ್ಮಾತೆ ಎಂಥ ಒಂದು ತಪಸ್ಸ ಮಾಡಿದವರಿಗೂ ತನ್ನ ಒಂದು ದರ್ಶನವನ್ನು ಕೊಟ್ಟೇ ಇಲ್ಲ. ಯಾಕಂದರೆ ಅವಳನ್ನು ನಾವು ಶ್ರದ್ಧಾ ಭಕ್ತಿಯಿಂದ ಕರುಣೆಯಿಂದ ಕರೆದಾಗ ಮಾತ್ರ ಅವಳ ದಯೆ ನಮಗಾಗ್ತದೆ. ಅದಕ್ಕೆ ಭಕ್ತಿಯ ಒಂದು ವ್ಯಾಖ್ಯಾನವನ್ನು ಮಹಾತ್ಮರು ಹೇಳ್ತಾರೆ. ಪ್ರೇಮ ಮತ್ತು ಶ್ರದ್ಧೆ ಎರಡೂ ಮಿಲನವಾದಾಗ ಅದು ಭಕ್ತಿ ಆಗ್ತದೆ. ಅದೇ ರೀತಿಯಾಗಿ ದೇವಿಯನ್ನು ನಾವು ಪ್ರೇಮದಿಂದ ಕರಿಬೇಕಾಗ್ತದೆ. ಮತ್ತು ಬರೀ ಪ್ರೇಮ ಇದ್ರೇನು ಉಪಯೋಗ ಆಗೋದಿಲ್ಲ, ಶ್ರದ್ಧೆನೂ ಬೇಕು. ಶ್ರದ್ಧೆ ಇಟ್ಟದ್ದಾದರೆ ಮಾತ್ರ ಎರಡು ಕೂಡಬೇಕಾಗ್ತದೆ. ಅಂದರೆ ಪ್ರೇಮ ಮತ್ತು ಶ್ರದ್ಧೆ ಎರಡು ಜೊತೆಗೆ ಕೂಡಿಸಿದಾಗ ಅದು ಭಕ್ತಿಯಾಗಿ ಪರಿವರ್ತನೆ ಆಗ್ತದೆ. ಅಂತ ಜಗನ್ಮಾತೆಯನ್ನು ಎಷ್ಟೋ ಮಹಾನ್ ಋಷಿಗಳು, ತಪಸ್ವಿಗಳು ತಪಸ್ಸನ್ನು ಮಾಡಿ ದರ್ಶನವನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಕಾತ್ಯಾಯನಿ ಅನ್ನುವಂಥ ಋಷಿಯು ಒಂದು ಕಾಡಿನಲ್ಲಿ ಕೂತು ಘೋರವಾದಂತಹ ಎಷ್ಟೋ ವರ್ಷಗಳ ತಪಸ್ಸನ್ನು ಮಾಡ್ತಾನೆ. ಆ ಕಾತ್ಯಾಯನ ಋಷಿಯ ಒಂದು ಭಕ್ತಿಯನ್ನು ನೋಡಿ ಜಗನ್ಮಾತೆ ದುರ್ಗೆ ಅಥವಾ ಪಾರ್ವತಿ ದೇವಿ ಅಂತ ಏನು ಕರಿತೀವಲ್ಲ, ಆ ಜಗನ್ಮಾತೆ ಅವರಿಗೆ ದರ್ಶನವನ್ನು ಕೊಡ್ತಾಳೆ. ಆವಾಗ ಆ ಕಾತ್ಯಾಯನ ಋಷಿಯನ್ನ ಜಗನ್ಮಾತೆ ಕೇಳ್ತಾಳೆ, ನಿನಗೇನು ಬೇಕಾಗಿದೆ, ಯಾಕೆ ಇಷ್ಟು ಥರವಾದಂಥ ಘೋರ ತಪಸ್ಸನ್ನು ನೀವು ಮಾಡ್ತಾ ಇದ್ದೀಯ ಅಂತ ಕೇಳಿದಾಗ ಆ ಋಷಿ ಹೇಳ್ತಾನೆ, ಜಗನ್ಮಾತೆ, ನೀನನ್ನು ಮಗಳಾಗಿ ಜನ್ಮವನ್ನು ತಾಳಬೇಕು, ಅದೇ ನನ್ನ ಒಂದು ಬಯಕೆ ಅಂದಾಗ ಕಾಲಾಯ ತಸ್ಮೈ ನಮಃ ಅನ್ನುವ ಹಾಗೆ ಕೆಲವೊಂದಷ್ಟು ವರ್ಷಗಳಾಗಲಿ, ಆವಾಗ ನಾನೇ ನಿನ್ನ ಮಗಳಾಗಿ ಜನ್ಮವನ್ನು ತಾಳ್ತೇನೆ ಅಂತೇಳಿ ಆ ಕಾತ್ಯಾಯನ ಋಷಿಗೆ ಆಶೀರ್ವಾದ ಮಾಡಿ ಜಗನ್ಮಾತೆ ಅದೃಶ್ಯರಾಗ್ತಾಳೆ. ಕೆಲವೊಂದಷ್ಟು ವರ್ಷಗಳು ಗತಿಸಿದ ಬಳಿಕ ಆ ಅರಣ್ಯದ ಒಂದು ಭಾಗದಲ್ಲಿ ಈ ಪಾರ್ವತಿಯು, ದುರ್ಗಾದೇವಿಯು ತಾನು ಒಂದು ಅವತಾರವನ್ನು ತಾಳಿ ಆ ಋಷಿಯ ಒಂದು ಮಗಳಾಗಿ ಸಾಮಾನ್ಯ ಮನುಷ್ಯಳಂತೆ ಋಷಿ ಆಶ್ರಮದಲ್ಲಿ ಋಷಿಗಳನ್ನು ಸೇವೆಯನ್ನು ಮಾಡ್ತಾ, ಇದೇ ವೇಳೆಗೆ ಈ ಮಹಿಷಾಸುರ ಅನ್ನುವಂತಹ ಅಸುರ ಬ್ರಹ್ಮನನ್ನು ಕೂತು ಘೋರವಾದಂತಹ ತಪಸ್ಸವನ್ನು ಮಾಡ್ತಾನೆ. ಎಷ್ಟೋ ವರ್ಷ ತಪಸ್ಸವನ್ನು ಬ್ರಹ್ಮನ ಕೂತು ತಪಸ್ಸು ಮಾಡಿದಾಗ ಬ್ರಹ್ಮ ದೇವನು ಅವನಿಗೆ ಪ್ರತ್ಯಕ್ಷ ಆಗ್ತಾನೆ. ನೀನು ತಪಸ್ಸು ಮಾಡಲಿಕ್ಕೆ ಕಾರಣವೇನು ಅಂದಾಗ ಆ ಮಹಿಷಾಸುರ ನನಗೆ ಯಾರಿಂದನೂ ಮರಣ ಬರಬಾರದು ಅನ್ನುವಂಥ ಆಶೀರ್ವಾದವನ್ನು ಮಾಡು ಅಂದಾಗ ಬ್ರಹ್ಮದೇವ ಹೇಳ್ತಾನೆ, ಇದು ಸಾಧ್ಯ ಇಲ್ಲ. ಯಾಕಂದರೆ ಎಲ್ಲದೂ ಯಾವುದು ಗೋಚರವಾಗ್ತಿದೆ ಅದು ಒಂದು ದಿವಸ ನಾಶ ಹೊಂದಬೇಕು ಅನ್ನುವಂತಹ ಈ ಸೃಷ್ಟಿಯ ನಿಯಮ ಇದೆ. ಅದಕ್ಕಾಗಿ ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಂದಾಗ, ಹಾಗಾದರೆ ಯಾವ ಜೀವಿಗಳಿಂದ ನನಗೆ ಮರಣ ಬರಬಾರದು ಅನ್ನುವಂತಹ ಆಶೀರ್ವಾದವನ್ನು ಮಾಡ ಅಂತಂದಾಗ, ಆವಾಗ ಬ್ರಹ್ಮದೇವ ಹೇಳ್ತಾನೆ, ಆದರೆ ಮಾಡ್ತೀನಿ, ಹೆಣ್ಣು ಮಕ್ಕಳದಿಂದ ನಿನಗೆ ಮರಣ ಬಂದರೆ ಅಂತಂದಾಗ ಮಹಿಷಾಸುರ ನಗ್ತಾನೆ. ಅಲ್ಲ, ನಾನು ಶೂರ, ಸಾಕಾಗಷ್ಟು 10 ಆಣೆಯ ಒಂದು ಶಕ್ತಿಯನ್ನು ಪಡೆದಂಥವ ನಾನು, ಏಕೋಚಿತ್ತ ಒಂದು ಹೆಣ್ಣಿನಿಂದ ನನಗೆ ಮರಣ ಬರ್ತೈತಿ ಅನ್ನುವಂಥದ್ದು ನೋಡಿ ನಗ್ತಾನೆ. ಆದರೂ ದುಷ್ಟ ಬುದ್ಧಿ ಏನಪ್ಪ ಅಂತಂದರೆ ಅದು ವಿನಾಶ ಕಾರಣ ಅಂತ. ಸ್ವಬುದ್ಧಿ ಅದು ಹಿತವಾಗಿರ್ತದೆ. ಅದೇ ರೀತಿಯಾಗಿ ಆ ದುಷ್ಟ ಬುದ್ಧಿಯಲ್ಲಿ ನೋಡಿದಂತಹ ಮಹಿಷಾಸುರ ಆಶೀರ್ವಾದವನ್ನು ಮಾಡು ಅಂತೇಳಿ ಬ್ರಹ್ಮನಲ್ಲಿ ಕೇಳಿದಾಗ ಬ್ರಹ್ಮದೇವ ತಥಾಸ್ತು ಅಂತ ಹೇಳ್ತಾನೆ. ಅದೇ ಆಶೀರ್ವಾದವನ್ನು ಪಡೆದುಕೊಂಡಂತಹ ಮಹಿಷಾಸುರ ಬಂದು ತನ್ನ ಒಂದು ಬ್ರಹ್ಮ ಕೊಟ್ಟಂತಹ ವರದಿಂದ ಒಂದು ಮೆರಿಲಿಕ್ಕೆ ಚಾಲೂ ಮಾಡ್ತಾನೆ. ಅಂದರೆ ಎಲ್ಲ ದೇವತೆಗಳ ಮೇಲೆ, ಋಷಿ ಮುನಿಗಳ ಮೇಲೆ ತನ್ನ ಒಂದು ದರ್ಪವನ್ನು ತೋರಿಸಲಿಕ್ಕೆ ಪ್ರಾರಂಭಿಸ್ತಾನೆ. ಆವಾಗ ಎಲ್ಲ ಋಷಿ ಮುನಿಗಳು ದುಃಖರಾಗ್ತಾರೆ, ದೇವತೆಗಳು ದುಃಖ ಆಗ್ತಾರೆ. ಇದು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಯಾರಿಂದನೂ, ದೇವತೆಗಳಿರ್ಬೋದು, ಕ್ರಿಮಿ ಕೀಟಗಳಿಂದ ಇರ್ಬೋದು, ಯಾರಿಂದನೂ ಮರಣ ಇಲ್ಲ ಅನ್ನುವಂತಹ ಒಂದು ವರವನ್ನು ಪಡೆದುಕೊಂಡಂಥವನಿಗೆ ಆ ದೇವತೆಗಳಿಗೂ ಏನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವಾಗ ಇವ ಏನು ಮಾಡಬೇಕು ಅಂತ ಕೇಳಿದಾಗ, ಇದಕ್ಕೆ ಉಪಾಯ ಅಂದರೆ ಭೂಲೋಕದಲ್ಲಿ ಕಾತ್ಯಾಯನ ಋಷಿ ಆಶ್ರಮದಲ್ಲಿ ಆದಿಶಕ್ತಿ ದುರ್ಗೆಯು ಜನ್ಮವನ್ನು ತಾಳಿದಾಳೆ, ಅವಳಿಂದನೇ ಇವನಿಗೆ ಅಂತ್ಯವಾಗ್ತದೆ ಅನ್ನುವಂಥ ಎಲ್ಲ ದೇವತೆಗಳಿಗೆ ಸುದ್ದಿಯನ್ನು ಬ್ರಹ್ಮದೇವ ತಿಳಿಸ್ತಾನೆ. ಅದೇ ರೀತಿಯಾಗಿ ಈ ಭೂಲೋಕದಲ್ಲಿ ಈ ಮಹಿಷಾಸುರನ ಮಂತ್ರಿಯಾದಂತಹ ಧೂಮ್ರಲೋಚನ ಅನ್ನುವಂಥವನು ಬೇಟಾಡ್ತಾ ಕಾಡಿಗೆ ಬಂದಾಗ ಆದಿಶಕ್ತಿ ಜಗನ್ಮಾತೆಯ ಒಂದು ಸಾಮಾನ್ಯ ಮಾಡಿಯ ರೂಪದಲ್ಲಿ ನೋಡ್ತಾನೆ. ನೋಡಿದಂತಹ ಆ ಮಂತ್ರಿಗೆ ಮೋಹ ಆಗ್ತದ. ಎಷ್ಟು ಸುಂದರವಾದಂಥ ಹೆಣ್ಮಗಳಿದ್ದಾಳು, ಇವಳು ನಮ್ಮ ರಾಜ್ಯನ ಆಸ್ಥಾನದಲ್ಲಿದ್ದರೆ ಚಂದ, ಈ ಕಾಡಿನಲ್ಲಿ ಇಂತಹ ಸುಂದರವಾದಂಥ ಹೆಣ್ಮಕ್ಕಳು ಇರಬಾರದು, ಇದು ನಮ್ಮ ಮಹಿಷಾಸುರ ಅನ್ನುವಂತಹ ನಮ್ಮ ರಾಜನಂತೆಯಲ್ಲಿ ಇದ್ದರೆ ಇದು ಒಳ್ಳೆಯದು ಅಂತ ತಿಳ್ಕೊಂಡು ಆ ಮಹಿಳೆಯನ್ನು ಕೇಳ್ತಾನೆ ಧೂಮ್ರಲೋಚನ, ನೀನು ಯಾರು ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ನಾನು ಜಗನ್ಮಾತೆ ಅಂತ ಕರೀತಾರೆ ನನಗೆ, ಎಲ್ಲರಲ್ಲಿ ನಾನು ಇದ್ದೀನಿ. ಕೆಲವೊಂದಷ್ಟು ಹೇಳಿದಾಗ ಅವನು ಮಂತ್ರಿ ಹೇಳ್ತಾನೆ, ನೀನು ಇಲ್ಲಿರೋದಕ್ಕಿಂತ ಬಹಳ ಶೂರನಾದಂತಹ, ಬಹಳ ಶ್ರೇಷ್ಠ ಶಕ್ತಿಶಾಲಿಯಾದಂತಹ ನಮ್ಮ ರಾಜನಿದ್ದಾನೆ, ಅವನಿಗೆ ನೀನು ಹೆಂಡತಿಯಾಗು ಅಂತಂದಾಗ ಆ ಜಗನ್ಮಾತೆ, ಸ್ತ್ರೀಯ ರೂಪದಲ್ಲಿರುವಂತಹ ಜಗನ್ಮಾತೆ ಆ ಮಂತ್ರಿಗೆ ಒಂದು ಮಾತವನ್ನು ಹೇಳ್ತಾಳೆ. ಅದು ಏನಂದ್ರೆ, ನಾನು ಮದುವೆ ಆಗ್ತೀನಿ, ಆದರೆ ನನ್ನ ಪ್ರಾರಬ್ಧದಲ್ಲಿ ಹೀಗೆ ಇದೆ, ಯಾರು ನನ್ನ ಜೊತೆಗೆ ಯುದ್ಧವನ್ನು ಮಾಡಿ ಗೆದಿತಾರಲ್ಲ ಅವರನ್ನು ನಾನು ಮದುವೆ ಆಗುತ್ತೇನೆ ಅಂಥೇಳಿ ಆ ಮಂತ್ರಿಗೆ ಹೇಳಿದಾಗ ಮಂತ್ರಿ ನಗ್ತಾನೆ, ಸಾಮಾನ್ಯಳಾದಂಥ ನೀನು ಒಂದು ಹೆಣ್ಣು ಎಲ್ಲಿ, ಎಲ್ಲ ದೇವತೆಗಳನ್ನು ಎಲ್ಲ ಲೋಕವನ್ನು ಗೆದ್ದಂತಹ ನನ್ನ ರಾಜ ಮಹಿಷಾಸುರ ಎಲ್ಲಿ ಅಂದಾಗ ದೇವಿ ನಗ್ತಾ ಹೇಳ್ತಾಳೆ, ಅದಕ್ಕಾಗಿ ನಿನ್ನ ರಾಜನನ್ನ ನೀನು ಕರೆದುಕೊಂಡು ಬಾ ಅಂದಾಗ ಆಗ ಮಂತ್ರಿ ಹೋಗಿ ಆ ಮಹಿಷಾಸುರನ ರಾಜನಿಗೆ ಇದ್ದ ವಿಷಯವನ್ನ ಎಲ್ಲ ಹೇಳ್ತಾನೆ. ಅವಾಗ ಮಹಿಷಾಸುರ ನಗ್ತಾನೆ, ಸಾಮಾನ್ಯವಾದ ಒಂದು ಹೆಣ್ಣಿನ ಜೋಡಿ ನಾನು ಯುದ್ಧ ಮಾಡಬೇಕಾ ಅಂತೇಳಿ ನಗಬೇಕಾದ್ರೆ ಅಲ್ಲಿರುವಂತಹ ಇವನ ಕೆಲವೊಂದಷ್ಟು ಸಹೋದರ ಅಂತ ಕರೀತಾರೆ, ಅವರಂತಾರೆ, ಅಣ್ಣ ನೀನು ಬೇಡ, ನಾವು ಹೋಗಿ ಆಕಿನ ತಲೆಯನ್ನು ಹಿಡಿದು ಕೂದಲನ್ನು ಹಿಡಿದು ಎಳ್ಕೊಂಬರ್ತೀವಿ ಅಂತ ಹೇಳಿದಾಗ ಅಲ್ಲಿಂದ ಆ ಕಾಡಿನಲ್ಲಿ ಋಷಿಲೋಮ ಬಂದು ಬರ್ತಾನೆ, ಮಧುಕೈಟ ಬರ್ತಾನೆ, ರುದಗ್ರ ಬರ್ತಾನೆ, ಬಿಡಾಲ ಬರ್ತಾನೆ, ಚಿಕ್ಷುರ ಬರ್ತಾನೆ, ಶುಂಭ ನಿಶುಂಭರು ಬರ್ತಾರೆ, ರಕ್ತ ಬೀಜಾಸುರಗಳು ಬರ್ತಾರೆ. ಯಾರಿಂದನೂ ಜಗನ್ಮಾತೆಯನ್ನ ಹಿಡೀಲಿಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕಂದ್ರೆ ಕರ್ತೃ ಮನ್ಯತಾ ಕರ್ತೃ ಶಕ್ತಿಯನ್ನು ಪಡೆದಂಥ ಜಗನ್ಮಾತೆ ಇವರೆಲ್ಲರನ್ನು ನಾಶ ಮಾಡ್ತಾಳೆ. ಇದಂದ್ರೆ ಸೂಕ್ಷ್ಮವಾಗಿ ನಾವು ನೋಡಿದಾಗ ಈ ದೇವಿ ಪಾರಾಯಣ ಅಂದ್ರೆ ಇದು ನಮ್ಮ ದೇಹದ ಮೇಲೆ ಇದ್ದಂಥ ಒಂದು ಪಾರಾಯಣ ಚರಿತ್ರೆ ಅಂತ ಕರಿಬೋದು. ಅಂದ್ರೆ ಈ ಮಹಿಷಾಸುರ ಅನ್ನುವಂಥದ್ದಂದ್ರೆ ಅಹಂಕಾರ, ರಶಿಲೋಮ ಅಂತಂದ್ರೆ ಆಶೆ, ಮಧುಕೈಟ ಅಂದ್ರೆ ಸಿಟ್ಟು, ಬಿಡಾಲ ಅಂದ್ರೆ ಮೋಹ, ಚಿಕ್ಷುರ ಅಂದ್ರೆ ಬಯಕೆ ಅಥವಾ ಕಾಮ ಅಂತ ಕರೀತಾರೆ. ಶುಂಭ ನಿಶುಂಭರಂದ್ರೆ ಮಮಕಾರ ಮತ್ತು ದುರಹಂಕಾರಗಳು, ರಕ್ತ ಬೀಜಾಸುರ ಅಂದ್ರೆ ಆಶೆಗಳು. ಇದಕ್ಕೆಲ್ಲ ಕಾರಣ ಆಗದೆ ಈ ರಕ್ತ ಬೀಜಾಸುರ ಅಂತನ್ನುವಂಥದ್ದು. ಆಶೆಗಳೇ ಆಶೆ ಪಾಶೆ ಶತರ್ಬದ್ಧ ಕಾಮ ಕ್ರೋಧ ಪರಾಯಣ ಇಹಂತೆ ಕಾಮ ಭೋಗಾರ್ಥಾಯ ಅನ್ಯೋಪಾಯಾರ್ಜ ಸಂಚಯಾತ್ ಅನ್ನುವಂತೆ ಭಗವಂತ ಹೇಳಿದಂಗೆ ಎಲ್ಲವನ್ನ ಇದು ನಮ್ಮ ದೇಹದ ಬಗ್ಗೆ, ಅಂದರೆ ದೇಹವನ್ನು ಶುಚಿಯಾಗಿಡಬೇಕಾದ್ರೆ ಈ ಜಗನ್ಮಾತೆಯ ಒಂದು ಕೃಪೆಯನ್ನು ಪಡೆದಾಗ ಈ ದೇಹ ಅನ್ನುವಂಥ ಶುದ್ಧಿ ಮಾಡ್ಕೋಬೇಕಾಗ್ತದ. ಇವೆಲ್ಲವೂ ನಮ್ಮಲ್ಲಿನೇ ಇದ್ದಾವೆ. ಇದನ್ನ ಸೂಕ್ಷ್ಮವಾಗಿ ನೋಡಿದಾಗ ಇವೆಲ್ಲವನ್ನ ನಾವು ಈ ನವರಾತ್ರಿ ಒಂದು ಸಂದರ್ಭದಲ್ಲಿ ಇದನ್ನು ನಾವು ಶುಚಿಯನ್ನು ಮಾಡ್ಕೋಬೇಕಾಗ್ತದೆ. ಅಂತ ಜಗನ್ಮಾತೆ ಒಂದು ನೋಡಿದಾಗ ಈ ಮಹಿಷಾಸುರನೇ ಬರ್ತಾನೆ. ಮಹಿಷಾಸುರ ಬಂದು ಜಗನ್ಮಾತೆ ಜೊತೆಗೆ ಸಾಕಾಗುವಷ್ಟು ಯುದ್ಧವನ್ನು ಮಾಡ್ತಾನೆ. ಅವಾಗ ಜಗನ್ಮಾತೆ ತನ್ನಲ್ಲಿರುವಂತಹ, ಯಾಕಂದ್ರೆ ಇವನನ್ನು ಸಂಹಾರ ಮಾಡಲಿಕ್ಕೆ ಸಾಮಾನ್ಯ ಒಂದು ಆಯುಧಗಳಿಂದ ಸಾಧ್ಯ ಇಲ್ಲ. ಯಾಕಂದ್ರೆ ಅಷ್ಟು ಪ್ರಬಲವಾದಂಥ ಮಹಿಷಾಸುರ, ಅವನನ್ನ ಸಂಹಾರ ಮಾಡಲಿಕ್ಕೇನೆ ಜಗನ್ಮಾತೆಗಳಿಗೆ ಎಲ್ಲ ದೇವತೆಗಳು ಒಂದು ಆಯುಧಗಳನ್ನಾಗಿ ಕೊಟ್ಟರು. ಅಂದ್ರೆ ಶಂಕರ ತ್ರಿಶೂಲವನ್ನು ಕೊಟ್ಟ, ವಿಷ್ಣು ಸುದರ್ಶನವನ್ನು ಕೊಟ್ಟ, ವರುಣ ಶಂಖವನ್ನು ಕೊಟ್ಟ, ಅಗ್ನಿ ಬಾಣವನ್ನು ಕೊಟ್ಟ, ವಾಯು ಧನುಷ್ಯವನ್ನು ಕೊಟ್ಟ, ಸೂರ್ಯ ಬಾಣಗಳಿಂದ ತುಂಬಿದ ಬತ್ತಳಿಕೆಯನ್ನು ಕೊಟ್ಟ, ಇಂದ್ರನು ವಜ್ರಾಯುಧವನ್ನು ಕೊಟ್ಟ, ಕುಬೇರ ಗದೆಯನ್ನು ಕೊಟ್ಟ, ಬ್ರಹ್ಮ ಮಾಲೆಯನ್ನ ಜಲಪಾತ್ರೆ ಮತ್ತು ಕತ್ತಿಯನ್ನ ಆ ದೇವಿಗೆ ಅರ್ಪಣೆ ಮಾಡ್ತಾನ. ವಿಶ್ವಕರ್ಮನು ಯುದ್ಧದ ಕೊಡ್ಲಿಯನ್ನು ಕೊಟ್ಟ. ಈ ರೀತಿಯಾಗಿ ಎಲ್ಲಾ ದೇವತೆಗಳು ಆ ಜಗನ್ಮಾತೆಯ ಇವನ್ನೆಲ್ಲವನ್ನು ಕೊಟ್ಟಾಗ ಮಹಿಷಾಸುರನ ಜೊತೆಗೆ ಘೋರವಾದಂತಹ ಯುದ್ಧ ನಡೆದಾಗ ಈ ಆಯುಧಗಳಿಂದ ಆ ಮಹಿಷಾಸುರನವನ್ನು ಕೆಡವಿ, ಆ ಮಹಿಷ ಅನ್ನುವಂತಂದ್ರೆ ಕೋಣ ಅಂತ ಕರೀತಾರೆ. ಆ ಇರುವಂತ ದುಷ್ಟ ಬುದ್ಧಿಯನ್ನು ಸಂಹಾರ ಮಾಡಿ ಜಗನ್ಮಾತೆಗೆ ಆ ದೇವತೆಗಳನ್ನ ಮತ್ತೆ ಒಂದು ಇವನಿಂದ ಮುಕ್ತಿಯನ್ನು ಪಡೆದು ಆನಂದ ಸಮೃದ್ಧಿ ಅದೇ ರೀತಿಯಾಗಿ ಮಹಾತ್ಮರು ಒಂದು ಬೀಜ ಮಂತ್ರವನ್ನು ಹೇಳ್ತಾರೆ. ಅದು ಏನಂದ್ರೆ, ಆದಿಶಕ್ತಿ ಮಯಂ ಬೀಜಂ ಬೀಜಶಕ್ತಿ ಮಮಂ ಶಿವಂ ಶಿವಶಕ್ತಿ ಮಯಂ ಬೀಜಂ ಸರ್ವಶಕ್ತಿ ಮಯಂ ಶಿವಂ. ಏನು ಒಂದು ಸುಂದರವಾದಂತಹ ನಮ್ಮಂತಹ ಒಂದು ಅಜ್ಞಾನಿಗಳಿಗೆ ಮಹಾತ್ಮರು ದೇವಿಯನ್ನ, ಆ ಅಗೋಚರವಾದಂಥ ಶಕ್ತಿಯನ್ನ ನಮ್ಮಂಥವರಿಗೆ ಸಾಮಾನ್ಯವಾಗಿ ಅದನ್ನೇ ತಿಳಿಸಿಕೊಡ್ತಾರಂದ್ರೆ ನಮ್ದು ಎಷ್ಟೋ ಒಂದು ಜನ್ಮದ ಸುಕೃತ ಪುಣ್ಯ. ಅದೇ ರೀತಿಯಾಗಿ ನವರಾತ್ರಿಯ ಆರನೇ ದಿನ ನಾವು ನೀವೆಲ್ಲರೂ ಈ ಜಗನ್ಮಾತೆಯ ಚರಿತ್ರೆಯನ್ನ ಕೇಳಿ ನಮ್ಮಲ್ಲಿರುವಂಥ ತ್ರಿಕರಣ ಶುದ್ಧಿಗಳಾಗಿರ್ಬೋದು, ಮನಸ್ಸು, ಬುದ್ಧಿ, ಚಿತ್ತು, ಅಹಂಕಾರ ಇವೆಲ್ಲಗಳನ್ನ ಶುದ್ಧಿ ಮಾಡ್ತಾ ಮತ್ತೆ ನಾಳೆ ದಿನವನ್ನ ಜಗನ್ಮಾತೆಯ ಚರಿತ್ರೆಯನ್ನ ಶ್ರವಣ ಮಾಡೋಣ. ಇಲ್ಲಿವರೆಗೆ ತಾವೆಲ್ಲರೂ ಈ ವಿಡಿಯೋವನ್ನು ನೋಡಿದ್ದೀರಿ. ಈ ವಿಡಿಯೋವನ್ನು ತಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಯಾಕಂದರೆ ಧರ್ಮದ ಪ್ರಚಾರ, ಜಗನ್ಮಾತೆಯ ಒಂದು ಚರಿತ್ರೆಯನ್ನು ಎಷ್ಟೋ ಜನರಿಗೆ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಮಾಧ್ಯಮದ ಮೂಲಕವಾದರೂ ಎಲ್ಲೋ ಕೆಲವೊಂದಷ್ಟನ್ನು ಪ್ರಯತ್ನ ಮಾಡಿ ಎಲ್ಲ ಇರುವಂಥ ಎಲ್ಲ ದುಃಖಗಳನ್ನು ನಾವು ನೀವು ಎಲ್ಲರೂ ಕೂಡಿ ಒಂದು ಭಕ್ತಿಯ ಒಂದು ಸಾಮ್ರಾಜ್ಯಕ್ಕೆ ಕರೆದುಕೊಂಡು ಬರಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಕಾರಣ ಈ ಒಂದು ವಿಡಿಯೋ ನೋಡಿದಂಥ ತಾವೆಲ್ಲರೂ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು. ಹರಿ ಓಂ ತತ್ಸತ್.